ಇರದೆ ಹೋದ್ರೆ ನೀವೇನ್ ಬೇಕಾದ್ ನಿರ್ಬಂಧ ಹಾಕ್ರಿ, ದೀಪಾವಳಿ ಹಬ್ಬ ಇರ್ಲಿ, ಬೇಕಾದ್ರೆ ಬಿಡ್ಲಿ, ನಾವೆಲ್ಲ ಸ್ವಾಮೀಜಿಯವರೆಲ್ಲ ಚರ್ಚೆ ಮಾಡಿ ಕಣೇರಿಗೆ ಹೋಗಿ ಆ ಸ್ವಾಮೀಜಿಯವ್ರು ಕರ್ಕೊಂಡು ಇಡೀ ಎರಡೂ ಜಿಲ್ಲೆ ಲಕ್ಷಾವಧಿ ಜನ ಬರ್ತೀವಿ. ಯಾವ ಜಿಲ್ಲೆಗೆ ಇರ್ತೀರಿ ನಾವು, ನಿಮ್ ಸೇವೆ ಯಾಕೆ ನೋಡಿಬಿಡ್ತೀವಿ ನಾವು. ಅವ್ರ ಜೋಡಿ ನಾವು ಸಹಾಯಕ್ಕೂ ಕಟ್ಟಿದೀವಿ ನಾವು. ಈ ಒಂದು ಎಚ್ಚರಿಕೆ ಅಂದ್ರೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ಕೊಡ್ಲಿಕ್ಕೆ ಬಯಸ್ತೀನಿ ನಾನು. ಪದೇ ಪದೇ ಈ ಸರ್ಕಾರ ಬಂದ ಮೇಲೆ ಪದೇ ಪದೇ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಕ್ಕಂಥದ್ದು, ಹಿಂದೂ ದೇವಸ್ಥಾನದ ಅಪಮಾನ ಮಾಡ್ತಕ್ಕಂಥದ್ದು, ಧರ್ಮಸ್ಥಳ ಇಡೀ ಜಗತ್ತಿನ ಗಮನಿಸಿರ್ತಕ್ಕಂಥ ಭಕ್ತಿಯ ಕೇಂದ್ರ. ಒಬ್ಬ ಯಾರೋ ಚೆನ್ನ ಬಂದು ಹೇಳ್ಬಿಟ್ಟ, 300 ಹೆಣ ಹೋಗಿದ್ಬಿಟ್ಟಿನಿ, ಅನ್ಬಲ್ಲ ಅತ್ಯಾಚಾರ ಆಗಿತ್ತು ಅಂತ ಹೇಳ್ಬಿಟ್ಟ. ಸುಳ್ಳ ಹೇಳಿದ ಕೂಡಲೇ SIT ನೇಮಕ ಮಾಡಿಬಿಟ್ರಿ ನೀವು, ನೇಮಕ ಮಾಡಿಬಿಟ್ರಿ. ಆ ಫಿರ್ಯಾದಿ ಕೊಡಕ್ ಬಂದವ್ ನೀವು ಯಾವ ನಿಜವಾಗಿ ಪೆಟ್ಟು ಬಿದ್ದ ತುಡುಗಾಗಿತ್ತಂದ್ರೆ ಕಚೇರಿ ಫಿರ್ಯಾದಿ ತಗೊಳ್ಳೋದಿಲ್ಲ, ವಸೂಲಿ ಹಚ್ಬೇಕವ್ರ. ನಿಜವಾಗಿ ಆಗಿದ್ರೆ, ಅತ್ಯಾಚಾರ ಆಗಿದ್ರೆ, ಕಳ್ಳತನ ಆಗಿದ್ರೆ ಅವ್ರ ಹಿಂದೊಂದು ಗುಂಪು ಐತಲ್ಲಿ, ಆ ಗುಂಪು ಕರ್ಕೊಂಡು ಬಂದ ಫಿರ್ಯಾದಿ ಕೊಟ್ಬಿಟ್ಟು ತಗೊಂಡು SIT ನೇಮಕ ಮಾಡ್ತೀರಿ ಮುಖ್ಯಮಂತ್ರಿಗಳೇ ನೀವು. ಏನ್ ನಿಮ್ಮ ಆ ಖರ್ಚು ಮಾಡೋ ದುಡ್ಡು ನಿಮ್ಮ ಅಪ್ಪನ ಮನಿದ? ಕರ್ನಾಟಕದ ಟ್ಯಾಕ್ಸ್ ಕೊಟ್ಟ ನಿಮ್ಗದನ್ನ ಅರ್ಥ ಮಾಡ್ಕೊರಿ. ಎದಕ್ ಬೇಕಾದ್ರೆ ಖರ್ಚು ಮಾಡೋಂಥದ್ದಲ್ಲ. ಏನಾಯ್ತು ಧರ್ಮಸ್ಥಳ ಇವತ್ತ? ಸಿಕ್ಕು ಹೆಣ್ಮಕ್ಳು ಎಲ್ಲ ಸಿಕ್ಕು, ಅವು ಗೂಳಿಗ ಸಿಕ್ಕು, ಅಲ್ಲಿ ಸಿಕ್ಕಿಲ್ಲ. ಜಗತ್ತಿನ ಮುಂದೆ ಬತ್ತಲಾಗಿರ್ರಿ, ಬೆತ್ತೆ ಆಗಿರ್ರಿ, ಬೆತ್ತೆ ಆಗಿರ್ರಿ. ಯಾರು ಹೆಣ್ಮಕ್ಳು ಅತ್ಯಾಚಾರ ಆಗುತ್ತೆ ಬಿಡ್ತಾರೇನ್ರಿ? ನಿಮ್ಮನೆ ಹೆಣ್ಮಕ್ಳು, ನಮ್ಮನೆ ಹೆಣ್ಮಕ್ಳು ಯಾರು ಮನಿ ಬಿಟ್ಟು ಹೋದ್ರೆ ಬಿಡ್ತೀವಿ? ಯಾರು ಒಂದ್ ದಿವಸ ಬರ್ತೀವಿ, ಯಾರು ಕೊಡ್ತೀವಿ, ಕಚೇರಿ ಫಿರ್ಯಾದು ಕೊಡ್ತೀವಿ ಅದು ಹೇಳ್ತಾರೆ. ಯಾಕಂದ್ರೆ ಅದು ಸುಳ್ಳು ಯಾರು ಧರ್ಮಸ್ಥಳದ ಮೇಲೆ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ, ಆ ಕ್ಷೇತ್ರದ ಮೇಲೆ ಇವತ್ತೇನಾಯ್ತದು? ಸತ್ಯ ಆಗತ್ತೆ ಆಗಿಲ್ಲ. ಶಬರಿಮಲೆ ಇರ್ಬೋದು, ಹಿಂದೂಗಳ ಧಾರ್ಮಿಕ ಕೇಂದ್ರ ಎಲ್ಲೆಲ್ಲೂ ಅವುಗಳ ಮೇಲೆ ಆಪಾದನೆ ಮಾಡುವಂಥದ್ದು, ಅಲ್ಲಿರ್ತಕ್ಕಂಥ ಧಾರ್ಮಿಕ ಶ್ರದ್ಧೆಯನ್ನ ಕಡಿಮೆ ಮಾಡಿ ಹಿಂದೂ ಸಮಾಜ ಸಡಿಲು ಮಾಡ್ತಕ್ಕಂಥ ಕೆಲಸ ಮಾಡಕತ್ತೀರಿ ನೀವು. ನೀವು ಹಿಂದೂ ಧರ್ಮದಾಗ ಹುಟ್ಟಿರ್ ತಿಳ್ಕೊರಿ, ಮೊದಲು ನೀವು ಬೇರೆ ಅಲ್ಲ, ನೀವೇನ್ ಬೇರೆ ಅಲ್ಲ. ನಿಮ್ಮ ಮನ್ಯಾಗ ಹಿಂದೂ ಧರ್ಮ ಆಚರಣೆ ಮಾಡ್ತೀರಿ ನೀವೆಲ್ಲರೂ, ಕಾಂಗ್ರೆಸ್ಸಿನ ಶಾಸಕರು, ಮಂತ್ರಿಗಳು ಎಲ್ಲರೂ ಸೇರಿ. ನಮಗೆ ಮುಸ್ಲಿಂ ಸಮಾಜದ ಸಮಸ್ಯೆ ಇಲ್ಲ, ನಮಗ ಮುಸ್ಲಿಂ ಸಮಾಜದ ಕ್ರಿಶ್ಚಿಯನ್ ಸಮಾಜ ಸಮಸ್ಯೆ ನಮಗೆ ಏನೂ ಇಲ್ಲ. ಯಾವಾಗ ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ 100 ವರ್ಷ ಆಯ್ತು ವಿಜಯದಶಮಿಗೆ, ಅದು ಹಾಗೆ ಯಾವಾಗ ಎಲ್ಲಿ ತಾಲೂಕಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಿತರಾಗಿ ಗಣೇಶ ಹಾಕೊಂಡ್ ಬಂದು ಏನು ಜನ ಭಾಗವಹಿಸಾಕತ್ಬಿಟ್ರು, ಅವಾಗ ನಡುಕ್ ಹುಟ್ಟಿ ಆಟ ಎಬ್ಸಿರ್ ನೀವು, ಇದನ್ನ ಆಟ ಎಬ್ಸಿರ್ ನೀವು. ಹೌದಾ? ನೀವು RSS ಇಷ್ಟು ಬೆಳೀತಾ 3 ಸಲ ಬ್ಯಾನ್ ಮಾಡಿದ್ವಿ, ಹಿಂಗೆ ಬೆಳೀತದ ಗಾಬಾಗಿರ್ ನೀವೆಲ್ಲ. ಬೆಳೀತದೆ ಹಿಂದೂ ಧರ್ಮ, ಹಿಂದೂ ದೇಶದ ರಕ್ತ ಮಣ್ಣಿನ ಗುಣ ಐತದು. ಎದ್ರ ಮೇಲೆ ಬ್ಯಾನ್ ಮಾಡಕತ್ರ ಪ್ರಿಯಾಂಕಾ ಖರ್ಗೆ ಹೇಳಿಬಿಟ್ಟ ಪತ್ರ ಬರುವ RSS ಅನ್ನು ಸರ್ಕಾರ ಜಾಗದಾಗ ನಡೆಸಬಾರ್ದಂತ.
ಇದು ಮೊದಲು ಇತ್ತು, ಇವತ್ತಿಲ್ಲದ. ಅಂದ್ರೆ ಆರ್ಡರ್ ಮಾಡಿ ದಮ್ಮಿತ್ತ ನಿಮ್ಗೆ ಏನ್ರ RSS ತೆಗೆದು ಸಂಘ ಸಂಸ್ಥೆ ಅಂತ ಹಾಕಿದ್ರು. ಮತ್ತೆ ಏನ್ ನಿಮ್ಮ ಆಟರು ಎತ್ತಿದ ಹಾಕಿ RSS ಹಾಕಿ ನೋಡುದು. RSS ನಾವು ಸ್ವಂತ ಜಾಗ ನಡೆಸುವ ಶಕ್ತಿ ಸ್ವಯಂ ಸೇವಕರು ಐತಿ, ನಡೆಸ್ತೇವೆ. ಎಮರ್ಜೆನ್ಸಿ ನಡೆಸ್ತೀವಿ, ಈಗ ನಡೆಸ್ತೇವೆ ತೋರ್ ಮಾಡ್ತಾವ. ಆ ಶಕ್ತಿನೂ ಇಲ್ಲ. RSS ತೆಗೆದ್ರಲ್ಲ, ಆರ್ಡರ್ ತೆಗೆದಾರಿಲ್ರಿ. ಈಗ ಸಂಘ ಸಂಸ್ಥೆ ಸಂಘ ಮಲ್ಲ ಐತದು. ಇದು RSS camp ಮಾಡ್ಬೇಕಾದ್ರೆ, ಅಲ್ಲಿ ಉಪವಾಸ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಂಡ ಮಾಡ್ತೀವಿ ನಾವು, ಹಂಗ ಮಾಡುದಿಲ್ಲ. ಅಲ್ಲೇ ಹೊಸ ಹಾಕತ್ತೀರಿ ನೀವು. ಮತ್ತೆ ಈಗ ನಾವು PDO suspend ಮಾಡಿ RSS ಹೋದವ ನಿಂಗಸ್ಕೂರ್ನಾಗ ಆದ್ರೆ ಯೂನಿಫಾರ್ಮ್ ಹಾಕಿಂದ ಸಸ್ಪೆಂಡ್ ಮಾಡ್ಬೇಕು. ಏನರ್ಥ ಇದು? ಸರ್ಕಾರಿ ನೌಕರರು RSS ಹೋಗೋದು ತಪ್ಪಲ್ಲ, ತಪ್ಪಲ್ಲ. ಎಲ್ಲಿದ್ರಿ ನೀವು? ಹೀಗಾಗಿ RSS ಮೇಲೆ ಹಾಕಿರ್ತಕ್ಕಂಥ ಬ್ಯಾನ್ ಕೂಡ ಸರಿಯಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ. ಇವತ್ತು ಸಂಘ ನೀವು ಹೇಳಿದ್ರೆ ಕೇಳುವಂತ ಇಲ್ಲ. ಅದು ಈ ಸಂಘಮಯ ಆಗತ್ತಿ ದೇಶ ಸಂಘಮಯ ಆಗತ್ತೆ. ವಿಜಯಪುರ ನಗರದ ಸುಮಾರು 6,500 ಸ್ವಯಂ ಸೇವಕರು ಬಂದ ಮನೆ ಪಕ್ಷಾಂತರ ಆದ 6,500 ಎಂದು ಬಂದಿದ್ರು ವಿಜಯಪುರ ನಗರದಾಗ. ಅವ್ರು ನಿತ್ಯ ಶಾಖೆಗೆ ಬಂದವರಲ್ಲ, RSS ಗೆ ಮನಸೋತ್ ಬಂದಿರತಕ್ಕಂಥ ಯುವಕರ ತಂಡ ಅದು. ಇಡೀ ದೇಶಾದ್ಯಂತ ಸಂಘ ಶಕ್ತಿ ಬೆಳೆದಿದೆ. ಅದ್ರ ಮೇಲೆ ಹಾಕಿರ್ತ ನಿಷೇಧವನ್ನು ತೆಗಿಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೀನಿ. ತೆಗೀರಿ ಸಾಕಲ್ ಬಿಡ್ರಿ, ಸಂಘ ನಿಲ್ಲುವುದಿಲ್ಲ, ಸಂಘದ ಕಾರ್ಯ ನಿಲ್ಲುವುದಿಲ್ಲ, ಹಾಗೆ ಅದ್ರ ಬಗ್ಗೆ ಹೆಚ್ಚು ಹೋಗುದಿಲ್ಲ. ಅದಕ್ಕಾಗಿ ಇವತ್ತ ವಿನಂತಿ ಮಾಡ್ತೀನಿ, ಕನ್ನೇರಿ ಶ್ರೀಗಳು ಹಾಕಿರ್ತಕ್ಕಂಥ ಪ್ರವೇಶ ನಿರ್ಬಂಧವನ್ನ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಎರಡೂ ಜಿಲ್ಲೆ ಹಾಕಿದ ನಿರ್ಬಂಧ ತೆಗೆದು ಹಾಕಬೇಕು. ಇಲ್ಲಿ ಇವಾಗ ನಮ್ಮ ಎರಡೂ ಜಿಲ್ಲೆ ಇರ್ತಕ್ಕಂಥ ಕಾಂಗ್ರೆಸ್ನ 3 ಜನ ಮಂತ್ರಿಗಳು, ಬಾಗಲಕೋಟೆ ಜಿಲ್ಲೆಯ ತಿಮ್ಮಾಪುರ ಅವರು, ವಿಜಯಪುರ ಜಿಲ್ಲೆಯ MB Patil ರವರು, Shivanand Patil ರವರು ಮತ್ತು ಅವ್ರ ಜೊತೆ ಇರ್ತಕ್ಕಂಥ ಶಾಸಕರು. ಇವತ್ತು ಹೇಳ್ಬೇಕು ನೀವು ಮುಖ್ಯಮಂತ್ರಿಗೆ, ಈ ಜಿಲ್ಲೆಯವ್ರು ನಿಮ್ಗೆ ಓಟ್ ಬೇಕಾಗಿದ್ರ, ಈ ಜಿಲ್ಲೆ ಓಟ್ ಬೇಕಾಗಿದ್ರ ಇವತ್ತು ಮುಖ್ಯಮಂತ್ರಿಗೆ ಒಂದು ಹೇಳಿಕೆ ಕೊಡ್ಬೇಕು ನೀವು. ಬರೇ ಕಣ್ಣು ವರ್ಷ ಹೇಳಿಕೆ ಕೊಟ್ಟರೆ ಇರಾಗಿಲ್ಲ. Shivanand Patil ನಿಮ್ಗೆ ಹೇಳ್ತೇನೆ ನಾನು. ಹಾಗೆ ಹೇಳಿದ್ರೆ ರಾಜೀನಾಮೆ ಕೊಟ್ಟರು ನೋಡ್ರು, ಹೇಳಿಕೆ ಕೊಡ್ತಿರ್ತೀರಿ ಸುಮ್ ಸುಮ್ಕೆ. ಇಬ್ರು ಹಾಕ ರಾಜೀನಾಮೆ ಕೊಟ್ಟಿರ್ತೀರಿ, ಕೊಡ್ರಿ ದೇಶ ಸಲುವಾಗಿ ಧರ್ಮ ಸಲುವಾಗಿ. ಹಿಂದೆ ದೊಡ್ಡ ನೀವು ಶಾಸಕರು ಸೇರಿ ನೀವು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ಅವಾಗ ನಿಮ್ಮ ಧರ್ಮದ ಬಗ್ಗೆ, ಋಷಿಗಳ ಬಗ್ಗೆ, ಸ್ವಾಮಿಗಳ ಬಗ್ಗೆ, ಭೂಮಿಯ ಬಗ್ಗೆ ಇರ್ತಕ್ಕಂಥ ಕಳಕಳಿ ತಿಳಿತೈತಿ. ಕಾಂಗ್ರೆಸ್ ಶಾಸಕರು ಹೇಳ್ತೀನಿ, ಇದನ್ನ ನೀವು ಮಾಡಿ ತೋರಿಸಿ ನಿಮಗೆ ಶಾಶ್ವತ ಕೊಡೋದು ಹೇಳುದಿಲ್ಲ. ಅನ್ಸ್ಬೇಡ್ರಿ, ಎಲೆಕ್ಷನ್ ಆರಿಸ್ಬೇಕು ಕಠಿಣ ಭಾಳ ಆಯ್ತದ. ಅದು ಶಾಶ್ವತ ಕೊಡ್ಬೇಡ್ರಿ. ಅಟ್ಲೀಸ್ಟ್ ದೀಪಾವಳಿ ಆಗುತ್ತಾನೆ ಕೊಡ್ರು, ಬರ್ತಾರೆ ನೋಡೋಣ. ದೀಪಾವಳಿ ಹಾಕಲ್ಲ ಮತ್ತೆ ವಾಪಸ್ ತಗೋರಿ. ಆದ್ರೆ ಅಂತ ದಮ್ಮ ಐತೆ ನೋಡ್ತೀನಿ ನಾನು ನಿಮ್ ತಕ್ಕ. ಎದಕ್ಕೆ ಅದಕ್ಕೆ ಏನು ಮಾಡ್ತೀರ ಅಂತ ಅಕಸ್ಮಾತ್ ಸತ್ತು ಹೋದ್ರೆ ಏನ್ ಮಾಡ್ತೀರಿ? ಅಕಸ್ಮಾತ್ ಹಾರ್ಟ್ ಸತ್ ಬಿಟ್ರೆ ಹೊಕ್ಕತ್ತಿಲ್ಲ ಅಧಿಕಾರ. ಧರ್ಮ ಸಲುವಾಗಿ ಮಾಡ್ಕೋರಿ, ಒಂದ್ ತ್ಯಾಗ ಮಾಡ್ರಿ, ಏನಾಗೋದು ಅದಕ್ಕೆ? ಯಾಕೆ ಅಷ್ಟು ಮಾಡಕ್ ಬರಲ್ಲ ಅಂದ್ರೆ ವಿಜಯಪುರ ಜಿಲ್ಲೆ ಗಂಡು ಮೆಟ್ಟಿ ನಾಲ್ಕು ನಾಚಿಕ್ ಬರ್ತೈತೆ ನಿಮ್ಗೆಲ್ಲ. ಎಲ್ಲ ನಿಮ್ಮ ಪ್ರತಿ ಆಗಿದ್ದಕ್ಕೆ ನಾಚಿಕ್ ಬರ್ತೈತೆ ನಮಗೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸೇರಿ ಧರ್ಮಕ್ಕೆ ಬಂದಂತ ಸಂಕಟ ಇದು. ಇದು ಬಿಜೆಪಿ ಸಂಕಟನೂ ಅಲ್ಲ, ಸಂಘದ ಸಂಕಟನೂ ಅಲ್ಲ, ವಿಶ್ವ ಹಿಂದೂಗಳ ಸಂಕಟನೂ ಅಲ್ಲ. ಇಡೀ ದೇಶದ ಇಡೀ ಜಿಲ್ಲೆಯ ದೊಡ್ಡ ಧರ್ಮ ಸಂಕಟ ಇವತ್ತು ಬಂದಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ನಿಮ್ಮ ನಿಮ್ಮ ಪಾತ್ರಗಳನ್ನು ತೋರಿಸಬೇಕು, ನಿಮ್ಮ ಜವಾಬ್ದಾರಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ಈ ನಿರ್ಬಂಧವನ್ನು ತೆಗೆದು ಹಾಕಬೇಕು ಅಂತ ಒತ್ತಾಯ ಮಾಡಿ ನಾನು ಮಾತ್ರ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.